ಒಂದು ಇವತ್ತಿನ ಸಭೆಯಲ್ಲಿ ನೀವು ಒಂದು ಮೂವತ್ತು ಜನ ಇದ್ದೀರಾ ಅಂದ್ರೆ ಮುಂದಿನ ಸಭೆಯಲ್ಲಿ ಅದು ಅರವತ್ತು ಜನ, ನೂರು ಜನ ಹೋಗ್ತಾ ಇರ್ಬೇಕು. ಅವಾಗ ಏನಾಗ್ತೈತೆ, ಇಡೀ ಜಿಲ್ಲೆನಲ್ಲಿ ಒಂದು ಸಂಘಟನೆಯ ಹೆಸರು ಬೆಳೀತಾ ಇರ್ತೈತೆ. ನಾಳೆ ಎಲ್ಲೇ ಏನೇ ಯಾರಿಗೆ ಏನೇ ಒಂದು ತೊಂದರೆ ಆದ್ರೂ ಇಂಥ ವೇದಿಕೆ ಹತ್ರ ಇದ್ದಾರೆ ಇರಪ್ಪ ಅಂದ್ರೆ ಅವ್ರು ಹುಡಿಕೊಂಡು ಬರ್ತಾರೆ. ಆ ಮಟ್ಟಕ್ಕೆ ನೀವು ಹೋಗ್ಬೇಕು, ಆ ಮಟ್ಟಕ್ಕೆ ನೀವು ಬೆಳಿಬೇಕು, ಆ ಮಟ್ಟಕ್ಕೆ ಸಂಘಟನೆ ತಗೊಂಡೋಗ್ಬೇಕು ಅಂದ್ರೆ ನೀವು ಮಾಡೋ ಕೆಲಸದ ಮೇಲೆ ಇರ್ತೈತೆ. ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾರೇನು ಲಾಭ ಇಲ್ಲ ಇದರಲ್ಲಿ, ಒಂದು ಸಮಾಜ ಸೇವೆ ಅಷ್ಟೇ ಇದೆ. ಸಮಾಜ ಸೇವೆ ಜೊತೆಗೆ ನನ್ನ ಹಕ್ಕನ್ನ ನಾನು ಪಡಿತೀನಿ, ಎಲ್ಲಿ ಬೇಕಾದ್ರೆ ನನ್ನ ಹಕ್ಕನ್ನ ನಾನು ಕೇಳ್ತೀನಿ ಅನ್ನುವಂಥ ಧೈರ್ಯ ನಿಮ್ಮಲ್ಲಿ ಬರಬೇಕು ಅಂದ್ರೆ ಒಂದು ವೇದಿಕೆಯಲ್ಲಿ ನೀವು ಕೂಡ ಗುರುತಿಸ್ಕೊಂಡು ಕೆಲಸ ಮಾಡಿರ್ಬೇಕು. ನಿಮ್ಮ ಜೊತೆ ನಾಲ್ಕು ಜನ ಇರ್ತಾರೆ, ನಾಳೆ ಏನೋ ಸಮಸ್ಯೆ ಹತ್ತು ಜನ ನಿಮ್ಮ ಜೊತೆಗೆ ಬರ್ತಾರೆ. ಅವಾಗ ನೀವು ಪ್ರಶ್ನೆ ಮಾಡ್ತೀರಾ, ಅವಾಗ ನಾಳೆ ನಿಮಗೆ ಗೊತ್ತಾಗ್ತೈತೆ ಇಷ್ಟೇ ಅಲ್ವಾ ಇದು ಬಿಡು, ನಾಳೆ ಇನ್ನೊಬ್ರು ನಾನು ಕರ್ಕೊಂಡೋಗಿ ನಾನು ಕೇಳ್ತೀನಿ ಅನ್ನುವಂಥ ಒಂದು ಇದು ನಿಮ್ಗೆ ಧೈರ್ಯ ಬರ್ತೈತೆ. ಆ ಧೈರ್ಯ ಒಂದೇ ಸಂಘಟನೆಯಲ್ಲಿ ಲಾಭ ನಿಮಗೆ. ಯಾವಾಗ ಪ್ರಶ್ನೆ ಮಾಡ್ತೀವಿ, ಯಾವಾಗ ಧೈರ್ಯವಾಗಿ ಮಾತಾಡ್ತೀವಿ, ಅದೇ ಇದರಲ್ಲಿ ನಿಮ್ಗೆ ಲಾಭ. ಆ ಮಾತನ್ನ ಧೈರ್ಯವಾಗಿ ಮಾತಾಡುವಂಥದ್ದು ಒಂದು ರೀತಿಯ ಒಂದು ವೇದಿಕೆ ನಿಮ್ಗೆ ಏನ್ ಕೊಡ್ತೈತೆ ಅದು ಒಂದೇ ಲಾಭ ವೇದಿಕೆನಲ್ಲಿ ನಿಮ್ಗೆ. ವೈಯಕ್ತಿಕವಾಗಿ ಯಾರಿಗೂ ಏನು ಹಣಕಾಸಿನ ಲಾಭ ಬರಲ್ಲ. ತಮ್ಮ ಸ್ವಂತದಲ್ಲಿ ಏನೋ ಒಂದು ನೂರು ರೂಪಾಯಿ ದುಡಿತೀರಾ ಅಂದ್ರೆ ಹತ್ತು ರೂಪಾಯಿ ಸಂಘಟನೆಯನ್ನ ಕಟ್ಟುವಂತ ಜವಾಬ್ದಾರಿನ ಪ್ರತಿಯೊಬ್ರು ತಗೊಳ್ಬೇಕದು. ಅದನ್ನ ಅಧ್ಯಕ್ಷರಿಗೆ ಮಾತ್ರ ಜವಾಬ್ದಾರಿ ಕೊಟ್ಟು ಹೋಗೋದಲ್ಲ. ಇಲ್ಲ ತಾಲೂಕು ಅಭಿವೃದ್ಧಿ ಮಾಡಿ ಏನ್ಬಿಟ್ಟು ನಾವು ಬಂದಿದ್ದ ಜಿಲ್ಲಾಧ್ಯಕ್ಷರು ಅಧ್ಯಕ್ಷರು ಇಮ್ತಿಯಾಜರ್ ಇದ್ದಾರೆ, ಅಧ್ಯಕ್ಷರು ನೀವು ಮುಂದುವರ್ಸಿ ನೀವು ಕಟ್ಟಿ ಅಂತ ಅವ್ರೊಬ್ರಿಗೆ ಬಿಡೋದಲ್ಲ ಅದು. ಇಲ್ಲ ಅಧ್ಯಕ್ಷ ಇಲ್ಲ ಉಪಾಧ್ಯಕ್ಷ ಚನ್ನಬಸವಣ್ಣ ಅವರೇ ನೀವು ಮಾಡಿ, ನೀವು ಯಾಕೆ ಮಾಡಿಲ್ಲ ಅಂತ ಕೇಳೋದಲ್ಲ. ಸಂಘಟನೆಯಲ್ಲಿ ಇರುವಂತ ಏನು ಪದಾಧಿಕಾರಿಗಳು ಇರ್ತಾರೆ ಅವರೆಲ್ಲರ ಮೇಲೂ ಕೂಡ ಈ ಜವಾಬ್ದಾರಿ ಇರ್ತೈತೆ. ಎಲ್ಲಾರು ಜವಾಬ್ದಾರಿ ಹೊತ್ತು ತಮ್ಮ ತಮ್ಮ ಒಂದು ಕಾಲ್ ಮೇಲೆ ನಿಂತ್ಕೊಂಡು ಒಂದು ಧೈರ್ಯವಾಗಿ ಪ್ರಶ್ನೆ ಮಾಡುವಂತ ಒಂದು ಮನೋಭಾವನೆ ಬೆಳೆಸ್ಕೊಂಡು ಪ್ರತಿಯೊಬ್ಬರು ಒಂದು ನಾಯಕತ್ವದ ಗುಣವನ್ನು ಬೆಳೆಸ್ಕೊಂಡು ಒಂದು ವೇದಿಕೆಯಲ್ಲಿ ಒಂದು ಒಳ್ಳೆಯ ಹೆಸರನ್ನ ಪಡ್ಕೊಳ್ಬೇಕಷ್ಟೇ. ನೀವೆಲ್ಲ ನಿಮ್ಗೆ ಏನ್ ಬೇಕು ಸಂಘಟನೆಯಲ್ಲಿ ಸಹಕಾರ, ಸಂಪೂರ್ಣ ಸಹಕಾರ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸಂಪೂರ್ಣ ಸಹಕಾರ ನಾವು ಕೊಟ್ಟೇ ಕೊಡ್ತೀವಿ. ಅದಕ್ಕೆಲ್ಲದಕ್ಕೂ ಕೂಡ ನಾವು ಜೊತೆನಲ್ಲಿ ಇರ್ತೀವಿ. ಮುಂದಿನ ದಿನಗಳಲ್ಲಿ ಒಬ್ರು ವಕೀಲರು ಕೂಡ ನಿಮ್ಮ ಇದಕ್ಕೆ ನಿಮ್ಮ ಜಿಲ್ಲೆನಲ್ಲಿ ನಾವೇ ಒಬ್ರು ವಕೀಲರು ಕೂಡ ನೇಮಕ ಮಾಡಿರ್ತೀವಿ. ಕಾನೂನು ಸಲಹೆಗಾರರಾಗಿ ವಕೀಲರು ಕೂಡ ಇರ್ತಾರೆ. ನೀವೇನೇ ಒಂದು ಸಮಸ್ಯೆಗಳು ಬಂದ್ರೂ ಕೂಡ ಅವ್ರ ಹತ್ರ ಚರ್ಚೆ ಮಾಡ್ಕೊಳ್ಳಿ. ಯಾವುದೋ ಒಂದು ಇಲಾಖೆಗೆ ಹೋಗ್ಬೇಕು, ಈ ತರ ಆಗೈತೆ, ಅವ್ರ ಹತ್ರ ಚರ್ಚೆ ಮಾಡ್ಕೊಳ್ಳಿ. ಕಾನೂನು ಮೇಲೆ ಯಾರು ಏನು ಮಾಡೋದು ಬೇಡ, ಅವರ ಕಾನೂನು ಸಲಹೆ ತಗೊಂಡು ಏನ್ ಮಾಡ್ಬೋದು ಅನ್ನೋದು ತಿಳ್ಕೊಂಡು ಕಾನೂನು ಚೌಕಟ್ಟೊಳಗಡೆ ಮಾಡಿ. ನಾವ್ ಏನೇ ಒಂದು ಕಾರ್ಯಕ್ರಮ ಮಾಡೋದು ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ಪ್ರತಿದಿನ ಸಭೆ ಮಾಡಿ ಪ್ರತಿದಿನ ಮೀಟಿಂಗ್ ಮಾಡೋದು ಏನು ಪ್ರಯೋಜನ ಇಲ್ಲ. ಅದು ನಾವು ಹೊರಗಿನ ಪ್ರಪಂಚದಲ್ಲಿ ನಾವು ಗುರುತಿಸ್ಕೊಳ್ಬೇಕು, ವೇದಿಕೆ ಹೆಸರು ತರಬೇಕು ಅಂದ್ರೆ ಹೋರಾಟದ ಮುಖಾಂತರ ಮಾತ್ರ ಸಾಧ್ಯ.
ಒಂದು ವೇದಿಕೆ ಅಂದ ಮೇಲೆ ಅದು ಹೋರಾಟದ ಮುಖಾಂತರನೇ ಗುರುತಿಸ್ಕೊಳ್ಬೇಕೇ ಹೊರತು ಹಣ ಖರ್ಚು ಮಾಡೋದು, ಒಂದು ಬ್ಯಾನರ್ ಕಟ್ಟೋದು, ಇನ್ನೊಂದು ಸಭೆ ಮಾಡುವಂಥದ್ದು, ನಾಲ್ಕಾರು ಜನಕ್ಕೆ ಸನ್ಮಾನ ಮಾಡೋದು, ಈ ಮುಖಾಂತರ ಏನೋ ಸನ್ಮಾನ ಮಾಡೋದು ಅವ್ರನ್ನ ಮಾತ್ರ ನಾವು ಗುರುತಿಸ್ಕೊಳ್ತೀವ, ಇವ್ರು ಇದ್ದಾರಪ್ಪ ಅನ್ನೋದು ಅಷ್ಟೇನೆ ಅದು. ಬಟ್ ನಾವು ಅದರಲ್ಲಿ ಸಮಾಜದಲ್ಲಿ ನಾವು ಇದ್ದೀವಿ. ನಾವು ತುಮಕೂರಲ್ಲಿ ಒಂದು ಗಂಟೆ ಸಮಯದಲ್ಲಿ ಒಂದು ಹೋರಾಟ ಮಾಡಿ, ನಾಳೆ ನೀವು ಒಂದು ಲಕ್ಷ ಖರ್ಚು ಮಾಡಿ ಒಂದು ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ, ಅದಕ್ಕೆ ಒಂದು ಲಕ್ಷ ಖರ್ಚು ಮಾಡಿರ್ತೀರಾ, ಹೋರಾಟಕ್ಕೆ ಏನು ಖರ್ಚು ಮಾಡಿರಲ್ಲ, ಎಲ್ಲರೂ ಸ್ವ ಸ್ವಯಂ ಪ್ರೇರಿತವಾಗಿ ಬಂದಿರ್ತೀರಾ, ಒಂದು ಗಂಟೆ ಹೋರಾಟ ಮಾಡ್ಕೊಂಡು ಹೋಗ್ತೀರಾ. ಆದ್ರೆ ಆ ಒಂದು ಲಕ್ಷ ಮಾಡಿ ಏನು ಕಾರ್ಯಕ್ರಮ ಮಾಡ್ತೀರಾ, ಅದಕ್ಕಿಂತ ಹೆಚ್ಚಿನ ಒಂದು ಬೆಲೆ ಈ ಹೋರಾಟಕ್ಕೆ ಇರ್ತೈತೆ. ನೀವು ಖರ್ಚು ಮಾಡಿ ಸಂಘಟನೆ ಕಟ್ಟಬೇಕು ಅಂತಿಲ್ಲ, ಖರ್ಚು ಮಾಡಿ ಕಾರ್ಯಕ್ರಮ ಮಾಡಬೇಕು ಅಂತಿಲ್ಲ. ಕಾರ್ಯಕ್ರಮ ಮಾಡೋಣ, ಕಾರ್ಯಕ್ರಮ ಮಾಡಬೇಕು, ಮಾಡೋಣ ಅವನ್ನೆಲ್ಲನೂ. ಬಟ್ ಕಾರ್ಯಕ್ರಮದ ಮುಖಾಂತರ ನಾವು ಗುರುತಿಸ್ಕೊಳ್ತೀವಿ ಅನ್ನೋದು ತಪ್ಪು. ಅದು ಪ್ರತಿಯೊಬ್ಬರು ಗೌರವ ಸಿಗ್ಬೇಕು ಅಂದ್ರೆ ಹೋರಾಟದ ಮುಖಾಂತರ ಮಾತ್ರ ಸಾಧ್ಯ ಇದೆ. ಜಿಲ್ಲೆನಲ್ಲಿ ಎಷ್ಟು ಸಮಸ್ಯೆ ಇರ್ತವೆ, ನಾನಾ ಸಮಸ್ಯೆಗಳಿದ್ದಾವೆ. ಯಾವ್ದಾದ್ರು ಅದರಲ್ಲಿ ನಾಲ್ಕು ಜನಕ್ಕೆ ಅನುಕೂಲ ಆಗುವಂತ ಒಂದು ಸಮಸ್ಯೆಯನ್ನ ಗುರುತಿಸ್ಕೊಳ್ಳಿ. ಅದು ಒಂದು ದಿನ ಹೋರಾಟ ಇಟ್ಕೊಳ್ಳಿ. ಹೋರಾಟಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡುವಂಥದ್ದು ಏನಿರಲ್ಲ. ಒಂದು ಗಂಟೆ ಎಲ್ಲರೂ ಕೂಡ ಒಂದು ಸಮಯ ನಿಗದಿ ಮಾಡಿದ್ರೆ ಹನ್ನೊಂದು ಗಂಟೆ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮನವಿ ಪತ್ರ ಕೊಡೋ ಮುಖಾಂತರ ಪ್ರತಿಯೊಬ್ಬರು ಗುರುತಿಸ್ಕೊಳ್ಬೋದು. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿ ವೇದಿಕೆ ಕಟ್ಟಿ ಅಂತ ನಾವು ಹೇಳಲ್ಲ ಯಾರಿಗೂ. ಯಾರು ಖರ್ಚು ಮಾಡೋ ಅವಶ್ಯಕತೆನೂ ಇಲ್ಲ. ಹೋರಾಟ ಮಾಡಿ, ನಾವು ಸಹಕಾರ ಕೊಡ್ತೀವಿ, ನಾವು ಬರ್ತೀವಿ ನಿಮ್ಮ ಜೊತೆಗೆ. ಅದ್ರ ಮುಖಾಂತರ ಪ್ರತಿಯೊಬ್ಬರು ಒಂದು ವೇದಿಕೆಯಲ್ಲಿ ಒಳ್ಳೆಯ ಹೆಸರು ಪಡ್ಕೊಳ್ಳಿ. ಜಿಲ್ಲೆಯಲ್ಲಿ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂಥ ಒಂದು ಸಂಘಟನೆಯನ್ನ ದೊಡ್ಡ ಮಟ್ಟಕ್ಕೆ ಕಟ್ಟಿ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಒಬ್ಬರು ತಮ್ಮ ತಮ್ಮ ನಾಯಕತ್ವ ಗುಣವನ್ನು ಬೆಳೆಸ್ಕೊಂಡು ಈ ಹೆಸರನ್ನ ರಾಜ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ವಿಸ್ತರಿಸ ಅಂತ ತಿಳ್ಕೊಂಡು.